ಕೊಪ್ಪಳವನ್ನು ಉಳಿಸಿ, ಕಾರ್ಖಾನೆಯನ್ನು ತೊಲಗಿಸಿ ಅಂತ ವಿಚಾರವನ್ನು ಇಟ್ಟುಕೊಂಡು ಹೋರಾಟ ಮಾಡುವಂತಹ ಈ ಸಂದರ್ಭದಲ್ಲಿ ಈ ಒಂದು ವೇದಿಕೆಯ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಎಲ್ಲ ಪೂಜ್ಯರ ಪಾದಗಳಿಗೆ ನಾನು ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ವೇದಿಕೆ ಮೇಲಿರುವಂಥ ಎಲ್ಲ ರಾಜಕಾರಣಿಗಳಿಗೆ ಹಾಗೂ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿರುವಂಥ ಎಲ್ಲ ನಾಗರಿಕ ಬಂಧುಗಳಿಗೆ, ತಾಯಂದಿರಿಗೆ, ಮಾಧ್ಯಮದ ಮಿತ್ರರಿಗೆ ಶರಣೆಂದು, ಈ ಹೋರಾಟ ಅವಶ್ಯಕವಾಗಿ ಬೇಕಾಗಿರುವಂಥ ಹೋರಾಟ. ಇದು ನಮ್ಮ ಜೀವನದ ಹೋರಾಟ, ನಮ್ಮ ಮುಂದಿನ ಪೀಳಿಗೆಯ ಸಲುವಾಗಿ ಮಾಡುವಂಥ ಹೋರಾಟ. ಇದು ನಮ್ಮ ನಿಮ್ಮೆಲ್ಲರ ಹೋರಾಟ ಆಗಿರೋದ್ರಿಂದ ಈ ಹೋರಾಟ ಹೆಚ್ಚು ಮಹತ್ವವನ್ನು ಪಡ್ಕೊಳ್ಳೋದ್ರಲ್ಲಿ ಸಂಶಯ ಇಲ್ಲ ಅನ್ನುವಂಥದ್ದು. ಈಗಾಗಲೇ ಸ್ಥಳೀಯ ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು, ಇನ್ನಿತರ ಶಾಸಕರು ಮಾತನಾಡಿರುವಂತೆ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ ಅನ್ನುವಂಥ ಭಾವನೆ ಇರೋದ್ರಿಂದ ನಮ್ಮ ಈ ಹೋರಾಟದ ನಿರೀಕ್ಷೆ, ಆಸೆ ಏನಿದೆ, ಆ ಆಸೆ ಈಡೇರಬೇಕು, ಈಡೇರಬಹುದು ಅನ್ನುವಂಥ ನಮ್ಮೆಲ್ಲರ ಆಸೆ ಇದೆ. ಈಡೇರೋದ್ರಲ್ಲಿ ಸಂಶಯ ಇಲ್ಲ ಅನ್ನುವಂಥದ್ದು ಕೂಡ ನನಗೆ ಭರವಸೆನೂ ಕೂಡ ಇದೆ. ನಾವು ದೇಶದ ಅನೇಕ ರಾಜ್ಯಗಳಲ್ಲಿ, ಅನೇಕ ಕಾರ್ಖಾನೆಗಳಲ್ಲಿ ಅನಾಹುತಗಳಾದಂಥ ಸಂದರ್ಭದಲ್ಲಿ ಎಷ್ಟು ಜನರಿಗೆ ಹಾನಿಯಾಗಿದೆ ಅನ್ನುವಂತಹದ್ದನ್ನು ನಾವು ಇವತ್ತು ದಿನನಿತ್ಯ ಮೀಡಿಯಾದಲ್ಲಿ ನೋಡ್ಕೊಂಡು ಬಂದಿರತಕ್ಕಂಥದ್ದು. ಹಾಗಾಗಿ ಇದರಿಂದ ಈಗ ನಾವು ಟಿವಿ ನೋಡುವಂಥ ಸಂದರ್ಭದಲ್ಲಿ ಬಹಳ ನಮಗೂ ಕೂಡ ಕಣ್ಣಲ್ಲಿ ನೀರು ಬರುವಂತಹ ವಿಚಾರ. ಅಂದ್ರೆ ಆ ಜನರ ಬದುಕು ನರಕ ಸದೃಶವಾಗಿರುವಂತಹದ್ದನ್ನು ನಾವು ನೋಡಿದಾಗ ಇದು ಬೇಕಾ ನಮಗೆ ಅನ್ನುವಂತಹದ್ದು. ನಮ್ಗೆ ಉದ್ಯೋಗ ಸಿಗ್ತೈತೆ, ಉದ್ಯೋಗ ಸಿಗ್ತೈತೆ ಅನ್ನುವಂಥ ಆಸೆ ಬೇಡ. ಆರೋಗ್ಯ ಇಲ್ಲದೆ ಹೋದ್ರೆ ಉದ್ಯೋಗ ತಗೊಂಡು ನಾವೇನ್ ಮಾಡುದು? ಆರೋಗ್ಯ ಮುಖ್ಯ. ಈ ಗಾಳಿ, ಬೆಳಕು, ನೀರು ನಮಗೆ ಪ್ರಕೃತಿ ದೇವರು ಕೊಟ್ಟಿದ್ದಾರೆ. ಯಾವ ರಾಜಕಾರಣಿಗಳು, ಯಾವ ನಾಯಕರು, ಯಾವ ಫ್ಯಾಕ್ಟರಿ ಅವರು ಕೊಟ್ಟಿಲ್ಲ ನಮಗೆ. ಅದನ್ನು ನಾವು ಉಳಿಸ್ಕೊಳ್ಬೇಕಾಗಿದೆ. ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಪರಿಸರ ಮಾಲಿನ್ಯ ಅಂತ ಒಂದು ಇಲಾಖೆ ಇದೆ. ಅದು ಎಲ್ಲಿ ಮಲ್ಕೊಂಡೈತೆ ಗೊತ್ತಿಲ್ಲ. ಪರಿಸರ ಮಾಲಿನ್ಯ ಅಂತ ಒಂದು ಇಲಾಖೆ ಇದೆ, ಅದು ಯಾವುದೇ ಸರ್ಕಾರಗಳಿರ್ಬೋದು. ಆ ಇಲಾಖೆ ಫ್ಯಾಕ್ಟರಿಗಳ ಗುಮಾಸ್ತ ರೀತಿ ಕೆಲಸ ಮಾಡುವಂತದ್ದು ಆಗಬಾರದು. ಸಾರ್ವಜನಿಕರ ಹಿತರಕ್ಷಣೆ ಮುಖ್ಯ, ಸಾರ್ವಜನಿಕರ ಆರೋಗ್ಯ ಮುಖ್ಯ. ಈ ಪರಿಸರವನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ಆಗಬೇಕಾಗಿತ್ತು, ಆಗಿಲ್ಲ. ಮುಂದಾದ್ರೂ ಕೂಡ ಅದು ಆಗುವಂತಹದ್ದು ಆಗಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಹೋರಾಟ ಎಂದೂ ಕೂಡ ಯಶಸ್ಸು ಆಗೇ ತೀರ್ತದೆ. ಈ ಹೋರಾಟಕ್ಕೆ ಯಶಸ್ಸು ಸಿಕ್ಕೇ ಸಿಗುತ್ತೆ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಿ ಮತ್ತೆ ನಾನು ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ಬರೀ ಇದು ಈ ಭಾಗದ ಆರೋಗ್ಯದ ಜೊತೆಯಲ್ಲಿ ಆ ಡ್ಯಾಮಿನ ನೀರು ಎಲ್ಲ ಫ್ಯಾಕ್ಟ್ರಿ ತಗೊಂಡು ತಗೊಂಡು ಖಾಲಿ ಮಾಡಿ ನಮ್ಮ ನೆಲೆಗೆ ಕಳಿಸ್ಬೇಕು ಅಂತ ಮಾಡಿದ್ದಾರೆ. ಅದು ಒಂದು ಪ್ರಶ್ನೆ ಇದೆ. ಈಗಾಗಲೇ ನಮ್ಮ ಸಿನ್ನೂರೇ ಲಾಸ್ಟ್ ನೀರಿಗೆ. ಈ ರೀತಿ ಫ್ಯಾಕ್ಟ್ರಿಗಳು ಹೆಚ್ಚಾಗ್ತಾ ಹೋಗಿ ಫ್ಯಾಕ್ಟ್ರಿ ಡ್ಯಾಮಿನ ನೀರೆಲ್ಲ ಬಳಸ್ಕೊಳ್ತಾ ಹೋದ್ರೆ ನಾವು ಸಿನ್ನೂರಿಗೂ ನೀರು ಸಿಗಲ್ಲ, ಗಂಗಾವತಿಗೂ ನೀರು ಸಿಗಲಾರ್ದಂಥ ವಾತಾವರಣನೂ ಕೂಡ ಬರ್ಬೋದು. ಹಾಗಾಗಿ ಇವೆಲ್ಲ ವಿಚಾರಗಳನ್ನು ಇಟ್ಕೊಂಡು ಈಗಾಗಲೇ ಬರೆಯಲು ಅನೇಕ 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 ವಿಚಾರಗಳನ್ನು ಹೇಳಿದ್ರು, ನಾನೆಲ್ಲ ಹೇಳಕ್ ಹೋಗಲ್ಲ. ಅದು ಅಣುಸ್ಥಾವರ ಇರ್ಬೋದು, ಇನ್ನಿತರ ಅನೇಕ ವಿಚಾರಗಳಿರ್ಬೋದು. ಎಲ್ಲದರ ಬಗ್ಗೆ ಕೂಡ ನಾವು ವಿರೋಧ ಮಾಡುವಂತಹದ್ದು ಅನಿವಾರ್ಯ. ಹಾಗಾಗಿ ಎಲ್ಲರೂ ವಿರೋಧ ಮಾಡುವಂತ ಕೆಲಸವನ್ನು ಮಾಡೋಣ. ತಮ್ಮ ಜೊತೆ ನಾವು ಸದಾಕಾಲ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು ವಿರಾಮ ಮಾಡ್ತೇನೆ.
ಈಗ ಕೊನೆಯದಾಗಿ ಮಾಜಿ ಸಚಿವರಾದಂತಹ.
ಎಲ್ಲರಿಗೂ ನಮಸ್ಕಾರ.